ನಾವು ಕಾರ್ಯಕ್ರಮಕ್ಕೆ ನಾವು ಏನು ನಿರೀಕ್ಷೆ ಮಾಡಿದ್ವಿ ಅದಕ್ಕಿಂತ ಮಿಗಿಲಾಗಿ ಜನ ಬಂದಿದ್ದಾರೆ. ಸಾರ್ವಜನಿಕರು ಸಹಾಯವನ್ನ, ಸಹಕಾರವನ್ನ ಅವರು ಇಲ್ಲೇನು ಕಾರ್ಯಕ್ರಮದಲ್ಲಿ ಏನು ಪಡ್ಕೋಬಹುದು ಅದನ್ನು ಪಡೀತಿದ್ದಾರೆ. ಆರೋಗ್ಯ ತಪಾಸಣೆ ಇರ್ಬೋದು, ಉದ್ಯೋಗ ಮೇಳ ಇರ್ಬೋದು. ಆ ಕಾರ್ಯಕ್ರಮದಲ್ಲಿ ಎಲ್ಲ ಯುವಕರು, ನಮ್ಮ ಸಮಿತಿಗಳವರೆಲ್ಲರೂ ಕೂಡ ಬಹಳ ಖುಷಿಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಈ ಕಾರ್ಯಕ್ರಮ ಯಶಸ್ಸಿನ ದಾರಿಯಲ್ಲಿ ಸಾಗ್ತಾ ಇದೆ.
ಬಹಳ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಹರೀಶ್ ಅಣ್ಣ ಅವರು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ವಿಶೇಷತೆ. ಉದ್ಯೋಗ ಮೇಳ, ಆರೋಗ್ಯ ಮೇಳ ಮತ್ತೆ ಬಡವರಿಗೆ ಏನು ಗಾಡಿಗಳನ್ನ ಕೊಡ್ತಕ್ಕಂಥದ್ದು, ಆಟೋ ಚಾಲಕರಿಗೆ ಕೆಳಮಟ್ಟದಿಂದ ಹಿಡಿದು ಏನು ಬಡವ್ರನ್ನ ಮೇಲೆತ್ತಕ್ಕಂಥ ಕೆಲಸವನ್ನು ಹರೀಶಣ್ಣ ಮಾಡ್ತಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ತಾಯಿ ಚಾಮುಂಡೇಶ್ವರಿ ಹೆಚ್ಚಿನ ರೀತಿ ಆಯುಷ್ ಆರೋಗ್ಯ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ.
ಇವತ್ತು ಉದ್ಯೋಗ ಮೇಳ ಸಾಕಷ್ಟು ಯುವಕರಿಗೆ ಒಂದು ಬದುಕನ್ನು ಕಟ್ಕೊಡುವಂಥ ನಿಟ್ಟಲ್ಲಿ ಇದು ಆಶ್ರಯ ಆಗುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಆ ನಿಟ್ಟಲ್ಲಿ ಉತ್ತಮವಾದ ಕೆಲಸವನ್ನ ಇವತ್ತು ಹರೀಶ್ ಗೌಡರು ಮಾಡ್ತಾ ಇದ್ದಾರೆ.
ಸರ್, ಹರೀಶ್ ಗೌಡ್ರು ಶಾಸಕರಾಗ ಮುಂಚೆ ಅವರ ಸ್ನೇಹಿತರುಗಳು ಸಹ ಉದ್ಯೋಗ ಮೇಳಗಳು ಮಾಡ್ತಾ ಇದ್ರು. ಅವರು ಸಹ ವಾಲಂಟಿಯರ್ ಆಗಿ ಉದ್ಯೋಗ ಮೇಳ, ಆರೋಗ್ಯ ಶಿಬಿರವನ್ನು ಮಾಡಿದ್ರು. ಇವತ್ತು ಶಾಸಕರಾದ ನಂತರ ಕ್ಷೇತ್ರದ ಜನತೆಗೆ ಮತ್ತೆ ಮೈಸೂರಿನ ಜನತೆಗೆ ಅನುಕೂಲ ಆಗಲಿ ಅಂತೇಳಿ ಅವರ ಅಭಿಮಾನಿಗಳು ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮ ಯಶಸ್ವಿ ಆಗಿದೆ. ಹಾಗಾಗಿ ಫಲಾನುಭವಿಗಳಿಗೆ ಮತ್ತೆ ಉದ್ಯೋಗ ಸಿಗದಂತ ವಿದ್ಯಾರ್ಥಿಗಳಿಗೆ ಉದ್ಯೋಗ ಅವಕಾಶ ಕಲ್ಪಿಸ್ತೀವಿ ಅಂತೇಳಿ ಆ ತಾಯಿ ಚಾಮುಂಡೇಶ್ವರಿ ಮತ್ತೊಮ್ಮೆ ಪ್ರಾರ್ಥಿಸಿ ಹೇಳಿಕೊಡಿಸ್ತೇನೆ.
ನಾನು ಬಹಳ ಧನ್ಯವಾದಗಳನ್ನು ಹೇಳ್ತೇನೆ. ಮೈಸೂರು ಜಿಲ್ಲೆ ಮತ್ತು ಚಾಮರಾಜನಗರ ಜಿಲ್ಲೆ, ಮಂಡ್ಯ ಜಿಲ್ಲೆ, ಬೇರೆ ಬೇರೆ ಜಿಲ್ಲೆಯಿಂದಲೂ ಕೂಡ ನಮಗೂ ಕೂಡ ಫೋನ್ ಕರೆ ಬಂದು, ಅಣ್ಣ ನಮ್ಮ ಮಕ್ಕಳು ಬರ್ತಿದ್ದಾರೆ ಉದ್ಯೋಗಕ್ಕೆ, BCom ಮಾಡಿದ್ದಾರೆ ಬೆಳಿಗ್ಗೆ, ನಮ್ಮ ಸ್ನೇಹಿತರು ಇಲ್ಲ ಕಳಿಸಿ, ಖಂಡಿತವಾಗಿ ಕಳಿಸಿ, ನಾನೇ ಅವ್ರನ್ನ ಭೇಟಿ ಮಾಡ್ತೀನಿ, ಮತ್ತು ಉದ್ಯೋಗ ಮೇಳಕ್ಕೆ ನಮ್ಮ NSU ತಂಡ ಮತ್ತು ಯೂತ್ ಕಾಂಗ್ರೆಸ್ ಎಲ್ಲವೂ ಕೂಡ ಇದೆ ಅಂತೇಳಿ ಅವರಿಗೆ ಧೈರ್ಯವನ್ನು ತುಂಬಿದ. ಅದರಂತೆ ಅವರೆಲ್ಲ ಫಲ ಅಭ್ಯರ್ಥಿಗಳು ಬಂದು ಈಗ ನೇಮಕಾತಿಯನ್ನು ಕೂಡ ಪಡಿತಿದ್ದಾರೆ.
ಇವತ್ತು 53ನೇ ಹುಟ್ಟದ ಹಬ್ಬದ ಪ್ರಯುಕ್ತವಾಗಿ ಇವತ್ತು ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡುವಂಥ ಒಂದು ಸದುದ್ದೇಶವನ್ನು ಇಟ್ಕೊಂಡು ಇವತ್ತು ಬೃಹತ್ ಆರೋಗ್ಯ ಮೇಳ ಜೊತೆಗೆ ಉದ್ಯೋಗ ಮೇಳವನ್ನು ಕೂಡ ಏರ್ಪಾಡು ಮಾಡಿಕೊಂಡಿರ್ತಕ್ಕಂಥದ್ದು. ಇದರ ಜೊತೆಯಲ್ಲಿ ಹಲವಾರು ಆಟೋ ಸಂಘದವರಿಗೆ ಅವರ ಕಷ್ಟಕ್ಕೆ ನೆರವಾಗಬೇಕಂತೇಳಿ ಇನ್ಶೂರೆನ್ಸನ್ನು ಕೂಡ ಮಾಡಿಸ್ಕೊಡ್ತಾ ಇರ್ತಕ್ಕಂಥದ್ದು ಇರ್ಬೋದು, ಜೊತೆಗೆ ಅಂಗವಿಕಲರಿಗೂ ಕೂಡ ವಾಹನವನ್ನು ಕೊಡಿಸ್ತಾ ಇರ್ತಕ್ಕಂಥದ್ದು ಇರ್ಬೋದು. ಹೀಗೆ ಹಲವಾರು ರೀತಿಯ ಕೆಲಸ ಕಾರ್ಯಗಳನ್ನು, ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಇದರಿಂದ ತೋರಿಸುತ್ತೆ ಅವರು ಸಮಾಜದಲ್ಲಿ ನಮ್ಮ ಕಟ್ಟಕಡೆಯ ವ್ಯಕ್ತಿಗಳು ಕೂಡ ಗುರುತನ್ನು ಮಾಡಿ ಅವರ ಒಂದು ಸಮ್ಮುಖದಲ್ಲೇ ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆಯನ್ನು ಅರ್ಥಪೂರ್ಣವಾದ ರೀತಿಯಲ್ಲಿ ಮಾಡ್ಕೊಳ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಅವರು ಮಾಡ್ತಾ ಇರ್ತಕ್ಕಂಥದ್ದು ತುಂಬ ವಿಶೇಷ. ಈ ರೀತಿಯಾದಂಥ ವ್ಯಕ್ತಿ ಒಬ್ಬ ಶಾಸಕನಾಗಿ ಉತ್ತಮವಾದ ಕೆಲಸ ಕಾರ್ಯಗಳನ್ನು ಕೂಡ ಜನಸಾಮಾನ್ಯರಿಗೆ ಮಾಡುವಂಥ ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸರ್, ಬರ್ಡೇಗಳು ಬರ್ತವೆ. ಆ ಬರ್ತ್ಡೇಗಳು ಕೇವಲ ಸೆಲೆಬ್ರೇಷನ್ಗೆ ಸೀಮಿತ ಆಗಬಾರ್ದು. ಒಂದು ನಾಲ್ಕು ಸಮಾಜಕ್ಕೆ ಉತ್ತಮವಾದ ಕೆಲಸಗಳನ್ನ ಮಾಡಬೇಕು ಅಂತ ನಾವು ಹರೀಶ್ ಗೌಡ್ರ ಸ್ನೇಹ ಬಳಗದ ವತಿಯಿಂದ ಸುಮಾರು 3 ತಿಂಗಳಿಂದ ಇದೊಂದು ಬೃಹತ್ತಾದ ಉದ್ಯೋಗ ಮೇಳ ಮತ್ತು ಬೃಹತ್ತಾದ ಆರೋಗ್ಯ ಶಿಬಿರವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಕಾರಣವಾದರೂ ಇಷ್ಟೇ, ಹರೀಶ್ ಗೌಡರು ಮೊದಲನೇ ಬಾರಿಗೆ ಈ ಉದ್ಯೋಗ ಮೇಳ ಮತ್ತು ಆರೋಗ್ಯ ಮೇಳನ ಮಾಡ್ತಾ ಇಲ್ಲ.
ಇದು ನೀವೇ ಹೇಳಬೇಕು ಮಾಧ್ಯಮದವರು. ನಮ್ಮ ಕಾರ್ಯಕ್ರಮದ ಬಗ್ಗೆ ನಾವು ಹೊಗಳ್ಕೊಳ್ಳೋದಲ್ಲ, ನಾವೇನು ನಿರೀಕ್ಷೆ ಮಾಡಿದ್ವಿ ಅದರಂತೆ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ನಾವು ಕಾರ್ಯಕ್ರಮಕ್ಕೆ ನಾವು ಏನು ನಿರೀಕ್ಷೆ ಮಾಡಿದ್ವಿ ಅದಕ್ಕಿಂತ ಮಿಗಿಲಾಗಿ ಜನ ಬಂದಿದ್ದಾರೆ. ಸಾರ್ವಜನಿಕರು ಸಹಾಯವನ್ನು, ಸಹಕಾರವನ್ನು ಅವರು ಇಲ್ಲೇನು ಕಾರ್ಯಕ್ರಮದಲ್ಲಿ ಏನು ಪಡ್ಕೋಬೋದು ಅದನ್ನು ಪಡೀತಿದ್ದಾರೆ. ಆರೋಗ್ಯ ತಪಾಸಣೆ ಇರ್ಬೋದು, ಉದ್ಯೋಗ ಮೇಳ ಇರ್ಬೋದು. ಆ ಕಾರ್ಯಕ್ರಮದಲ್ಲಿ ಎಲ್ಲ ಯುವಕರು, ನಮ್ಮ ಸಮಿತಿಗಳವರೆಲ್ಲರೂ ಕೂಡ ಭಾಳ ಖುಷಿಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಈ ಕಾರ್ಯಕ್ರಮ ಯಶಸ್ಸಿನ ದಾರಿಯಲ್ಲಿ ಸಾಗ್ತಾ ಇದೆ. ನಮಗೂ ಕೂಡ ಒಂದು ಸ್ಫೂರ್ತಿ, ಒಂದು ಯಾಕಂದರೆ ಈ ಕಾರ್ಯಕ್ರಮ ಇನ್ನೂ ಕೂಡ ಹೆಚ್ಚು ಹೆಚ್ಚು ಮಾಡಬೇಕು, ನಾವು ಯುವಕರ ಜೊತೆ ಇರಬೇಕು. ನಮ್ಮ ಶಾಸಕರು ಯುವಕರ ಜೊತೆ ಇರೋದಕ್ಕೆ ಇಷ್ಟಪಡ್ತಾರೆ. ನಮ್ಮ ಯುವಕರ ಜೊತೆನೇ ನಮ್ಮ ಶಾಸಕರು ದಿನನಿತ್ಯ ಅವ್ರ ಕಾಲವನ್ನು ಕಳೀತಾರೆ. ಆ ಕಾರಣಕ್ಕೆ ಕಾರ್ಯಕ್ರಮ ಇನ್ನೂ ಕೂಡ ಯಶಸ್ವಿಯಾಗಿ ಸಾಗಬೇಕು ಅನ್ನುವಂಥದ್ದೇ ಒಂದು ನಮ್ಮ ಯೋಚನೆ. ಯಾಕಂದರೆ ಶಾಸಕರಾಗೋದಕ್ಕಿಂತ ಮುಂಚೆ ಕೆಲವು ಇಲಾಖೆಗಳನ್ನು ನಾವು ಕರೆಯೋಕ್ಕಾಗ್ತಿರ್ಲಿಲ್ಲ. ನಾವು ಎಂಪ್ಲಾಯ್ಮೆಂಟ್ ಅಧಿಕಾರಿಗಳಿರ್ಬೋದು, ಆರೋಗ್ಯ ಅಧಿಕಾರಿಗಳಿರ್ಬೋದು, ಅವರ ಮಾರ್ಗದರ್ಶನ, ಅವರ ಸಹಕಾರವನ್ನು ಕೂಡ ಪಡೆದಿದ್ದೇವೆ. ನಮ್ಮ KR ಆಸ್ಪತ್ರೆ ಸಿಬ್ಬಂದಿಗಳು ಕೂಡ ಅವತ್ತು ಪಡೆಯೋಕ್ಕಾಗ್ತಿರ್ಲಿಲ್ಲ, ಅವರು ಕೂಡ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ದೊಡ್ಡ ಮಟ್ಟದ ಸಹಕಾರವನ್ನು ನಮ್ಮ BGS Apollo ಆಸ್ಪತ್ರೆ, ಆದಿಚುಂಚನಗಿರಿ JSS ಆಸ್ಪತ್ರೆ, ಅನೇಕ ಆಸ್ಪತ್ರೆಗಳು ಮತ್ತು JK tyres ಕಾರ್ಖಾನೆ ಮತ್ತು BMTC ಈ ಒಂದು ಕಾರ್ಯಕ್ರಮದಲ್ಲೂ ಕೂಡ ಪಾಲ್ಗೊಂಡಿದೆ. ಈ ಥರದ ಶಾಸಕರಾದ ಮೇಲೆ ಇದರ ಮೊದಲ ಕಾರ್ಯಕ್ರಮ. ಈ ಕಾರ್ಯಕ್ರಮ ಇನ್ನೂ ಕೂಡ ಅತಿ ಹೆಚ್ಚಾಗಬೇಕು. ನಮ್ಮ ಶಾಸಕರು ಶಿಕ್ಷಣ ಮತ್ತು ಆರೋಗ್ಯಕ್ಕೆ, ಉದ್ಯೋಗಕ್ಕೆ ಮೊದಲ ಪ್ರಾಧಾನ್ಯತೆ. ಯಾವತ್ತೂ ಕೂಡ ಸಮಾಜಮುಖಿ ಚಿಂತನೆಗಳು ಅವರಲ್ಲಿದೆ. ನಾನು ಅವರ ಶಾಸಕರ ಕ್ಷೇತ್ರದ ಅಧ್ಯಕ್ಷ ಅಂತೇಳಿ ಹೇಳ್ತಾ ಇಲ್ಲ, ಅವ್ರನ್ನ ಭಾಳ ಹತ್ರದಿಂದ ಅವರ ಮನಸ್ಸಿನ ವಿಚಾರಗಳೇನು ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ. ಆ ಕಾರಣಕ್ಕೆ ಇಲ್ಲೆಲ್ಲರೂ ಕೂಡ ಸಹಕಾರವನ್ನು ಕೂಡ ಕೊಡ್ತಿದ್ದಾರೆ. ಕಾರ್ಯಕ್ರಮ ಸುಸೂತ್ರವಾಗಿ ನಡೀತಾ ಇದೆ. ಇನ್ನೂ ಕೂಡ ಕಾರ್ಯಕ್ರಮ ಚೆನ್ನಾಗಿ ನಡೀಬೇಕು ಅನ್ನೋದು ನಮ್ಮ ಆಸೆ. ನಾನು ಬಹಳ ಧನ್ಯವಾದಗಳನ್ನು ಹೇಳ್ತೇನೆ. ಮೈಸೂರು ಜಿಲ್ಲೆ ಮತ್ತು ಚಾಮರಾಜನಗರ ಜಿಲ್ಲೆ, ಮಂಡ್ಯ ಜಿಲ್ಲೆ, ಬೇರೆ ಬೇರೆ ಜಿಲ್ಲೆಯಿಂದಲೂ ಕೂಡ ನಮಗೂ ಕೂಡ ಫೋನ್ ಕರೆ ಬಂದು, ಅಣ್ಣ ನಮ್ಮ ಮಕ್ಕಳು ಬರ್ತಿದ್ದಾರೆ, ಉದ್ಯೋಗಕ್ಕೆ BCom ಮಾಡಿದ್ದಾರೆ, ಬೆಳಿಗ್ಗೆ ನಮ್ಮ ಸ್ನೇಹಿತರು ಇಲ್ಲ ಕಳಿಸಿ, ಖಂಡಿತವಾಗಿ ಕಳಿಸಿ, ನಾನೇ ಅವ್ರನ್ನ ಭೇಟಿ ಮಾಡ್ತೀನಿ, ಮತ್ತು ಉದ್ಯೋಗಕ್ಕೆ ಮೇಳಕ್ಕೆ ನಮ್ಮ NSU ತಂಡ ಮತ್ತು ಯೂತ್ ಕಾಂಗ್ರೆಸ್ ಎಲ್ಲವೂ ಕೂಡ ಇದೆ ಅಂತೇಳಿ ಅವರಿಗೆ ಧೈರ್ಯವನ್ನು ತುಂಬಿದೆ. ಅದರಂತೆ ಅವರೆಲ್ಲ ಅಭ್ಯರ್ಥಿಗಳು ಬಂದು ಈಗ ನೇಮಕಾತಿಯನ್ನು ಕೂಡ ಪಡೀತಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರೇ ಹೇಳ್ತಾರೆ. ಯಾಕಂದರೆ ಹೈಕಮಾಂಡ್ ಅದರ ತೀರ್ಮಾನ ಇದೆ. ನಮ್ಮ ಶಾಸಕರಿಗೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು DK Shivakumar ಉಪಮುಖ್ಯಮಂತ್ರಿಗಳು, ಉಸ್ತುವಾರಿ ಮಂತ್ರಿಗಳು, ನಮ್ಮ K ವೆಂಕಟೇಶಣ್ಣವರು, ಚಲುವರಾಯಸ್ವಾಮಿ ಅವರು ಒತ್ತಾಸೆಯಾಗಿದ್ದಾರೆ. ಅವರು ಸತತ ಅವರ ಜೊತೆ ಇದ್ದಾರೆ. ಅದರಲ್ಲೂ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಶಾಸಕರು ಏನೇ ಕೂಡ ಕೇಳಿದ್ರು ಕೂಡ 1900 ಕೋಟಿ ಅನುದಾನವನ್ನು ಕೂಡ ಕೊಟ್ಟಿದ್ದಾರೆ.
ನಮ್ಮ ಉಪಮುಖ್ಯಮಂತ್ರಿಗಳು ಕೂಡ ಯಾವತ್ತೂ ಕೂಡ ಅವ್ರನ್ನ ಬೆನ್ನು ತಟ್ಕೊಂಡು ಶಾಸಕರನ್ನು ಸರಿದಾರಿಯಲ್ಲಿ ಹೋಗುವಂತೆ ಮತ್ತು ಅವರಿಗೆಲ್ಲ ಕಾರ್ಯಕ್ರಮಗಳನ್ನು ರೂಪಿಸೋದಕ್ಕೆ ಸಹಕಾರವನ್ನು ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡುತ್ತೆ ಅನ್ನುವಂಥದ್ದು ನಿರೀಕ್ಷೆ ನಮ್ಮಲ್ಲಿದೆ. ಆ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ.
ಬಹಳ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಹರೀಶಣ್ಣ ಅವರು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ವಿಶೇಷತೆ. ಉದ್ಯೋಗ ಮೇಳ, ಆರೋಗ್ಯ ಮೇಳ ಮತ್ತು ಬಡವರಿಗೆ ಏನು ಗಾಡಿಗಳನ್ನ ಕೊಡ್ತಕ್ಕಂಥದ್ದು, ಆಟೋ ಚಾಲಕರಿಗೆ ಕೆಳಮಟ್ಟದಿಂದ ಹಿಡಿದು ಏನು ಬಡವ್ರನ್ನ ಮೇಲೆತ್ತತಕ್ಕಂಥ ಕೆಲಸವನ್ನು ಹರೀಶಣ್ಣ ಮಾಡ್ತಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ತಾಯಿ ಚಾಮುಂಡೇಶ್ವರಿ ಹೆಚ್ಚಿನ ರೀತಿ ಆಯುಷ್ಯ ಆರೋಗ್ಯ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ. ಖಂಡಿತವಾಗ್ಲೂ ಯಾರೂ ಕೂಡ ಮಾಡಿರಲಿಲ್ಲ ಈ ರೀತಿ. ಅವರ ಅಭಿಮಾನಿ ಬಳಗದವರೆಲ್ಲ ಸೇರಿ ಎಲ್ಲ ನನಗಲ್ಲಿ ನೋಡ್ತಿರ್ಬೇಕಾದ್ರೆ ಭಾಳ ವಿಶೇಷತೆ. ಕಿಡ್ನಿ ಇರ್ಬೋದು, ಕ್ಯಾನ್ಸರ್ ಪೇಷಂಟ್ಸ್ ಇರ್ಬೋದು, ಲಿವರ್ ಇರ್ಬೋದು, ವ್ಯಾನ್ಗಳನ್ನೇ ತಂದು ಇಲ್ಲಿ ಮಾಡ್ತಿರ್ತಕ್ಕಂಥ ಭಾಳ ವಿಶೇಷತೆ. ಸುಮಾರು 150 ಜನ ಡಾಕ್ಟರ್ಸ್ಗಳು ಇರ್ತಕ್ಕಂಥದ್ದು ಭಾಳ ವಿಶೇಷತೆ. ಮತ್ತು ನೂರಾರು ಇನ್ನೂರು ನೂರಾರು ಕಂಪ್ನಿಗಳು ಇರ್ತಕ್ಕಂಥದ್ದು ವಿಶೇಷತೆ. ಒಂದು ಅನುಕೂಲ ನಿಟ್ಟಿನಲ್ಲಿ ಮೈಸೂರು ಭಾಗಕ್ಕೆ ಒಂದು ಇದ್ರ ಅವಶ್ಯಕತೆ ಇತ್ತು. ಈ ರೀತಿ ಬರ್ತಡೇಲಿ ಭಾಳ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಳ್ಳೋದು ಭಾಳ ವಿಶೇಷತೆ. ಈ ಸಂದರ್ಭದಲ್ಲಿ ನೇರವಾದಂಥ ನುಡಿಯನ್ನು ಮಾತಾಡ್ತಕ್ಕಂಥ ಹರೀಶಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯನ ಕೋರಿ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿ ಆಯುಷ್ಯ ಆರೋಗ್ಯ ಕೊಟ್ಟು ಜನಸೇವೆ ಮಾಡ್ತಕ್ಕಂಥ ಶಕ್ತಿ ಕೊಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಇವತ್ತು 53ನೇ ಹುಟ್ಟದ ಹಬ್ಬದ ಪ್ರಯುಕ್ತವಾಗಿ ಇವತ್ತು ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡುವಂಥ ಒಂದು ಸದುದ್ದೇಶವನ್ನು ಇಟ್ಕೊಂಡು ಇವತ್ತು ಬೃಹತ್ ಆರೋಗ್ಯ ಮೇಳ ಜೊತೆಗೆ ಉದ್ಯೋಗ ಮೇಳವನ್ನು ಕೂಡ ಏರ್ಪಾಡು ಮಾಡಿಕೊಂಡಿರ್ತಕ್ಕಂಥದ್ದು. ಇದರ ಜೊತೆಯಲ್ಲಿ ಹಲವಾರು ಆಟೋ ಸಂಘದವರಿಗೆ ಅವರ ಕಷ್ಟಕ್ಕೆ ನೆರವಾಗಬೇಕಂತೇಳಿ ಇನ್ಶೂರೆನ್ಸನ್ನು ಕೂಡ ಮಾಡಿಸ್ಕೊಡ್ತಾ ಇರ್ತಕ್ಕಂಥದ್ದು ಇರ್ಬೋದು, ಜೊತೆಗೆ ಅಂಗವಿಕಲರಿಗೂ ಕೂಡ ವಾಹನವನ್ನು ಕೊಡಿಸ್ತಾ ಇರ್ತಕ್ಕಂಥದ್ದು ಇರ್ಬೋದು. ಹೀಗೆ ಹಲವಾರು ರೀತಿಯ ಕೆಲಸ ಕಾರ್ಯಗಳನ್ನು, ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಇದರಿಂದ ತೋರಿಸುತ್ತೆ ಅವರು ಸಮಾಜದಲ್ಲಿ ನಮ್ಮ ಕಟ್ಟಕಡೆಯ ವ್ಯಕ್ತಿಗಳು ಕೂಡ ಗುರುತನ್ನು ಮಾಡಿ ಅವರ ಒಂದು ಸಮ್ಮುಖದಲ್ಲೇ ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆಯನ್ನು ಅರ್ಥಪೂರ್ಣವಾದ ರೀತಿಯಲ್ಲಿ ಮಾಡ್ಕೊಳ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಅವರು ಮಾಡ್ತಾ ಇರ್ತಕ್ಕಂಥದ್ದು ತುಂಬ ವಿಶೇಷ. ಈ ರೀತಿಯಾದಂಥ ವ್ಯಕ್ತಿ ಒಬ್ಬ ಶಾಸಕನಾಗಿ ಉತ್ತಮವಾದ ಕೆಲಸ ಕಾರ್ಯಗಳನ್ನು ಕೂಡ ಜನಸಾಮಾನ್ಯರಿಗೆ ಮಾಡುವಂಥ ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತಿನ ದೇಶದ ಪರಿಸ್ಥಿತಿ, ಇವತ್ತು ಕೇಂದ್ರ ಸರ್ಕಾರದಿಂದ ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು. ಆ ನಿಟ್ಟಿನಲ್ಲಿ ಇವತ್ತು ಯಾವ ರೀತಿಯಾಗಿ ನಮ್ಮ ವಿದ್ಯಾವಂತ ಯುವಕರು ಉದ್ಯೋಗದ ಅವಕಾಶಕ್ಕಾಗಿ ಸಾಕಷ್ಟು ರೀತಿಯಲ್ಲಿ ಪರಿತಪಿಸ್ತಿರ್ತಕ್ಕಂಥದ್ದು ಇರ್ಬೋದು. ದಿನೇ ದಿನೇ ಇದರ ಬವಣೆ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದನ್ನ ನಮ್ಮಲ್ಲಿ ನೋಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ಉದ್ಯೋಗ ಮೇಳ ಸಾಕಷ್ಟು ಯುವಕರಿಗೆ ಒಂದು ಬದುಕನ್ನು ಕಟ್ಕೊಡುವಂಥ ನಿಟ್ಟಿನಲ್ಲಿ ಇದು ಆಶ್ರಯ ಆಗುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಆ ನಿಟ್ಟಿನಲ್ಲಿ ಉತ್ತಮವಾದ ಕೆಲಸವನ್ನು ಇವತ್ತು ಹರೀಶ್ ಗೌಡರು ಮಾಡ್ತಾ ಇದ್ದಾರೆ.
ಮೊದಲನೇದಾಗಿ ಜನಪ್ರಿಯ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಕೆ.ಹರೀಶ್ ಗೌಡ್ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಲಿಕ್ಕೆ ಬಯಸ್ತೇನೆ. ಇವತ್ತು ವಿಶೇಷವಾಗಿ ಅವರ ಅಭಿಮಾನಿಗಳು, ಅವರ ಸ್ನೇಹಿತರು, ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಸೇರಿ ಭಾಳ ಬೃಹತ್ತಾದಂಥ ಒಂದು ಉದ್ಯೋಗ ಮೇಳ ಮತ್ತು ಆರೋಗ್ಯ ಶಿಬಿರವನ್ನು ಸಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಂಥದ್ದು ಭಾಳ ಉತ್ತಮವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಫಲಾನುಭವಿಗಳಿಗೆ ಉದ್ಯೋಗ ಸಿಗುವಂಥ ಅವಕಾಶ ಕಲ್ಪಿಸಲಿ ಮತ್ತು ಆರೋಗ್ಯ ಸ್ವಲ್ಪ ವ್ಯತ್ಯಾಸ ಆಗಿ ಇದ್ದಂಥವ್ರಿಗೆ ಇಲ್ಲಿ ಅವಕಾಶ ಸಿಗುವಂಥ ಅವಕಾಶ ಕಲ್ಪಿಸಲಿ ಅಂತೇಳಿ ನಾನಾರು ಹೇಳ್ತಾ, ಮುಂದಿನ ದಿನಗಳಲ್ಲಿ ಹರೀಶ್ ಗೌಡರಿಗೆ ಇನ್ನೂ ಉನ್ನತದ ಸ್ಥಾನಮಾನಗಳು ಸಿಗಲಿ ಅಂತೇಳಿ ನಾನಾರ ದೇವರಲ್ಲಿ ಚಾಮುಂಡೇಶ್ವರಿ ಕೇಳ್ತಾ ಒಳ್ಳೇದಾಗಲಿ ಅಂತೇಳಿ ಬಯಸ್ತೇನೆ.
ಯಾಕೆಂದ್ರೆ ಸರ್, ನೀವು ತುಂಬಾ ಒಡನಾಟ ಹೊಂದಿದ್ದೀರಿ, ಅವರು ಜನರನ್ನು ಯಾವ ಲೆವೆಲ್ ಟ್ರೀಟ್ ಮಾಡ್ತಾರೆ ಸರ್ ಅವರು?
ಸರ್, ನಾನು ಅವರು ಸ್ವಂತ ಅಣ್ಣ ತಮ್ಮಂದು, ಒಂದು ತಾಯಿ ಹೊಟ್ಟೆಲಿ ಹುಟ್ಟಿಲ್ಲ ಅಷ್ಟೇ, ಸ್ವಂತ ಅಣ್ಣ ತಮ್ಮಂದಿರಿಗಿಂತ ಹೆಚ್ಚಾಗಿ ನಾವು ಅವರು ಒಡನಾಟ ಇಟ್ಕೊಂಡಿದ್ದೀವಿ ಅಂತ ಹೇಳಿ ಬಯಸ್ತೇನೆ ಸರ್. ಸರ್, ಹರೀಶ್ ಗೌಡ್ರು ಶಾಸಕರಾಗ ಮುಂಚೆ ಅವರ ಸ್ನೇಹಿತರುಗಳು ಸಹ ಉದ್ಯೋಗ ಮೇಳಗಳು ಮಾಡ್ತಾಯಿದ್ರು. ಅವರು ಸಹ ವಾಲಂಟಿಯರ್ ಆಗಿ ಉದ್ಯೋಗ ಮೇಳ, ಆರೋಗ್ಯ ಶಿಬಿರವನ್ನು ಮಾಡಿದರು. ಇವತ್ತು ಶಾಸಕರಾದ ನಂತರ ಕ್ಷೇತ್ರದ ಜನತೆಗೆ ಮತ್ತು ಮೈಸೂರಿನ ಜನತೆಗೆ ಅನುಕೂಲ ಆಗಲಿ ಅಂತೇಳಿ ಅವರ ಅಭಿಮಾನಿಗಳು ಭಾಳ ಯಶಸ್ವಿಯಾಗಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮ ಯಶಸ್ವಿ ಆಗಿದೆ. ಹಾಗಾಗಿ ಫಲಾನುಭವಿಗಳಿಗೆ ಮತ್ತು ಉದ್ಯೋಗ ಸಿಗದಂಥ ವಿದ್ಯಾರ್ಥಿಗಳಿಗೆ ಉದ್ಯೋಗ ಅವಕಾಶ ಕಲ್ಪಿಸಲಿ ಅಂತೇಳಿ ಆ ತಾಯಿ ಚಾಮುಂಡೇಶ್ವರಿ ಮತ್ತೊಮ್ಮೆ ಪ್ರಾರ್ಥಿಸಿ ಹೇಳಿಕ್ ಬಯಸ್ತೇನೆ.
ಸರ್, ಬರ್ಡೇಗಳು ಬರ್ತವೆ. ಆ ಬರ್ತ್ಡೇಗಳು ಕೇವಲ ಸೆಲೆಬ್ರೇಷನ್ಗೆ ಸೀಮಿತ ಆಗಬಾರ್ದು. ಒಂದು ನಾಲ್ಕು ಸಮಾಜಕ್ಕೆ ಉತ್ತಮವಾದ ಕೆಲಸಗಳನ್ನ ಮಾಡಬೇಕು ಅಂತ ನಾವು ಹರೀಶ್ ಗೌಡ್ರ ಸ್ನೇಹ ಬಳಗದ ವತಿಯಿಂದ ಸುಮಾರು 3 ತಿಂಗಳಿಂದ ಇದೊಂದು ಬೃಹತ್ತಾದ ಉದ್ಯೋಗ ಮೇಳ ಮತ್ತು ಬೃಹತ್ತಾದ ಆರೋಗ್ಯ ಶಿಬಿರವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಕಾರಣವಾದರೂ ಇಷ್ಟೇ, ಹರೀಶ್ ಗೌಡರು ಮೊದಲನೇ ಬಾರಿಗೆ ಈ ಉದ್ಯೋಗ ಮೇಳ ಮತ್ತು ಆರೋಗ್ಯ ಮೇಳನ ಮಾಡ್ತಾ ಇಲ್ಲ. ಅವರು ಸುಮಾರು ಇದು 6ನೇ ಉದ್ಯೋಗ ಮೇಳ. ಮತ್ತು ಇದಕ್ಕಿಂತ ಹಿಂದೆ ತಮಗೆ ಗೊತ್ತು, 2017ರಲ್ಲಿ ಇದೇ ಗ್ರೌಂಡಲ್ಲಿ ಮಾಡಿದ್ವಿ. ಕಳೆದ 2022ರಲ್ಲಿ ಗೋಕುಲಮಲ್ಲಿ ಮಾಡಿದ್ವಿ. ಅದಕ್ಕಿಂತ ಹಿಂದೆ ಚಂದ್ರಮೌಳೇಶ್ವರ ದೇವಸ್ಥಾನ KG Koppalu ಆ ಒಂದು ಆವರಣದಲ್ಲಿ ಮಾಡಿದ್ವಿ. ಈ ರೀತಿಯಾಗಿ ಸುಮಾರು 10 ವರ್ಷಗಳಿಂದ ನಿರಂತರವಾಗಿ ಹರೀಶ್ ಗೌಡರು ಸಮಾಜ ಸೇವೆಯನ್ನು ಈ ಒಂದು ಮುಖಾಂತರ ಮಾಡ್ಕೊ ಬರ್ತಾ ಇದ್ದಾರೆ. ಸೊ ಅವರ ಅಭಿಮಾನಿಗಳು, ಸ್ನೇಹಿತರಾದ ನಾವು ತೀರ್ಮಾನ ಮಾಡಿದ್ದೇನಪ್ಪ ಅಂತಂದರೆ, ಕೇವಲ ಆರಾ ತುರಾಯಿಗೆ ಸೀಮಿತ ಆಗಬಾರ್ದು ಶಾಸಕರ ಒಂದು ಹುಟ್ಟುಹಬ್ಬ. ಇದರಿಂದ 4 ಜನ ಬಡವರಿಗೆ, ಹಿಂದುಳಿದವ್ರಿಗೆ ಸಹಾಯ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸುಮಾರು 30 ಆಸ್ಪತ್ರೆಗಳು, 30ಕ್ಕಿಂತ ಜಾಸ್ತಿ ಆಸ್ಪತ್ರೆಗಳು, for example Mysuru medical college, Adichunchanagiri medical college, JSS Suttur ಮಠದ ಮೆಡಿಕಲ್ ಕಾಲೇಜು, ಫಾರೂಕಿಯಾ ಡೆಂಟಲ್ ಕಾಲೇಜು, ಹಾಗೆಯೇ ಮೈಸೂರಿನ ಪ್ರತಿಷ್ಠಿತ ಆಸ್ಪತ್ರೆಗಳು Apollo, Manipal, Narayana multi speciality, DRM, Suyog, Kamakshi hospital, ಮತ್ತು ರೋಟ್ರಿ, MRC ಕಣ್ಣಿನ ಆಸ್ಪತ್ರೆ, ಈ ಥರದ ಹಲವಾರು ಸುಮಾರು ಒಂದು 30ಕ್ಕೂ ಹೆಚ್ಚು ಆಸ್ಪತ್ರೆಗಳನ್ನ ನಾವು ಕರೆದು ಇನ್ವೈಟ್ ಮಾಡಿದಾಗ ಅವರು ತುಂಬ ಸಂತೋಷವಾಗಿ ಒಂದು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ಮಾಡಿ ಅಂತ ನಮಗೆ ಪ್ರೋತ್ಸಾಹ ನೀಡಿದರು. ಅದರ ಒಂದು ಪ್ರತಿಫಲನ ನೀವು ನೋಡ್ತಾ ಇದ್ದೀರಿ, ನಾವು ನೋಡ್ತಾ ಇದ್ದೀವಿ. ಒಂದಷ್ಟು ಇವಾಗ ಆಲ್ರೆಡಿ ಸುಮಾರು 2000ಕ್ಕಿಂತ ಹೆಚ್ಚು ರಿಜಿಸ್ಟ್ರೇಷನ್ನು ನಮ್ಮ ಹೆಲ್ತ್ ಕ್ಯಾಂಪ್ಗಾಗಿದೆ. ಬ್ಲಡ್ ಗ್ರೂಪ್ ಚೆಕಪ್ ಮಾಡೋದ್ರಿಂದ ಹಿಡಿದು BP, sugar, kidney, liver, gynaecology, ophthalmology, paediatrics ಎಲ್ಲ ರೀತಿಯಾದ ಕಾಯಿಲೆಗಳನ್ನು ಒಂದು ಚೆಕ್ ಮಾಡಿ ಕೆಲವು ಕಾಯಿಲೆಗಳಿಗೆ ಉಚಿತವಾಗಿ ಆಯುರ್ವೇದಿಕ್ಕು ಮತ್ತು ಅಲೋಪತಿ ಎರಡಕ್ಕೂ ಕೂಡ ಫ್ರೀ ಮೆಡಿಸಿನ್ ಕೂಡ ಕೊಡ್ತಾಯಿದ್ದೀವಿ. ಹಾಗೆಯೇ ಒಂದು 30 ಜನ ಬಡ ತಳ್ಳಗಾಡಿ ತರಕಾರಿ ಇಟ್ಕೊಂಡು ಮಾರ್ತಿದ್ದವ್ರಿಗೆ ಉಚಿತವಾಗಿ ಒಂದು ತಳ್ಳಗಾಡಿ, ಒಂದು 30 ತಳ್ಳಗಾಡಿನ ಕೊಡ್ತಾಯಿದ್ದೀವಿ. ಈ ರೀತಿ ಒಂದು 53 ಜನಕ್ಕೆ ಒಂದು 3 ಲಕ್ಷ ರೂಪಾಯಿ ವರ್ತು ಬಾಂಡು, ಇನ್ಶೂರೆನ್ಸ್ ಬಾಂಡು, ಆಕಸ್ಮಿಕವಾಗಿ ಏನಾದ್ರೂ ಅವರು ಸಾವಿಗೀಡಾದರೆ 2 ಲಕ್ಷ ರೂಪಾಯಿ ಅವರ ಕುಟುಂಬದವ್ರಿಗೂ ಬರ್ತದೆ. ಮತ್ತು ಹೊಲಿಗೆ ಯಂತ್ರಗಳು, ಈ ರೀತಿಯಾಗಿ ಇನ್ನೂ ಹಲವಾರು ಸಮಾಜಮುಖಿ ಕಾರ್ಯಗಳನ್ನ ಹಮ್ಮಿಕೊಂಡಿದ್ದೀವಿ. ಸೊ ನಮ್ಮ ಧ್ಯೇಯ ಒಂದೇ, ಈಗಿನ ಕಾಲದಲ್ಲಿ ನಿರುದ್ಯೋಗ ತಾಂಡವಾಡ್ತಾ ಇದೆ ದೇಶದ ಮೇಲೆ. ಸ್ವಲ್ಪ ನಮ್ಮ ಕೈಲಾದ ಮಟ್ಟಕ್ಕೆ ಒಂದು 1.1%, 0.2% ನಮ್ಮ ಕಡೆಯಿಂದ ಸಹಾಯ ಆದರೆ ಸಮಾಜಕ್ಕೆ ಅದು ಸಾರ್ಥಕ ಅಂತ ನನ್ನ ಒಂದು ಭಾವನೆ. ಅದೇ ರೀತಿ ಆರೋಗ್ಯವೇ ಭಾಗ್ಯ, ಆ ಒಂದು ನಿಟ್ಟಿನಲ್ಲಿ ಹಲವಾರು ಸಂಸ್ಥೆಗಳನ್ನು ಕರೆಸಿ ಒಂದು ಎಲ್ಲ ರೀತಿ ಟೆಸ್ಟ್ಗಳನ್ನ ಮಾಡಿಸಿ, ರಕ್ತದಾನದಿಂದ ಹಿಡಿದು ಕಣ್ಣು ದಾನ, ಅಂಗಾಂಗ ದಾನಗಳು. ನಾನು ಕೂಡ ಈಗ ತಾನೇ ರಿಜಿಸ್ಟರ್ ಮಾಡಿಬಿಟ್ಟು ಬಂದೆ ನನ್ನ ಕಣ್ಣನ್ನು ದಾನ ಮಾಡೋದು ಇದಕ್ಕೆ. ಆ ರೀತಿಯಾಗಿ ಯಾರು ಇಂಟ್ರೆಸ್ಟ್ ಇದೆ ದಯವಿಟ್ಟು ಎಲ್ಲರೂ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ, ಈಗಲೂ ಕೂಡ ಬಂದು ಮಾಡಿ. ಯಾಕೆ ನಾವು ಸತ್ತ ಮೇಲೆ ಕಣ್ಣನ್ನು ಇಲ್ಲ ಸುಟ್ಟಾಕ್ತಾರೆ, ಇಲ್ಲ ಊತ್ ಬಿಡ್ತಾರೆ. ಅದರಿಂದ ನಾವು 4 ಜನಕ್ಕೆ ನಾವು ದೃಷ್ಟಿ ಆಗ್ಬೋದು. ಆ ಒಂದು ದೃಷ್ಟಿಯಿಂದ ಇದನ್ನೇ ಈ ರೀತಿಯಾದ ಎಲ್ಲ ಒಂದು ಜನಪರವಾದ ಸಮಾಜಮುಖಿಯಾದ ಕಾರ್ಯಗಳನ್ನ ನಾವು ಮಾಡ್ತಾಯಿದ್ದೀವಿ. ಈ ಮೂಲಕ ಹರೀಶ್ ಗೌಡರ ಒಂದು 53ನೇ ಹುಟ್ಟುಹಬ್ಬವನ್ನು ಅತ್ಯಂತ ವಿಶಿಷ್ಟ ರೀತಿಯಲ್ಲಿ ಸಮಾಜಕ್ಕೆ ಸಮಾಜಮುಖಿಯಾದ ಒಂದು ಕೆಲಸವನ್ನು ಮಾಡುತ್ತಾ ಆಚರಿಸ್ತಾ ಇದ್ದೀವಿ ಸರ್.
ಚಾಮರಾಜ ಕ್ಷೇತ್ರದ ಜನಪ್ರಿಯ ಶಾಸಕರು ಕೆ ಹರೀಶ್ ಗೌಡ್ರು ಜನಾನುರಾಗಿ ಯಾವಾಗಲೂ ಕೂಡ ರಾಜಕೀಯಕ್ಕೆ ಪ್ರವೇಶ ಮಾಡಿದಾಗ ನಿರಂತರವಾಗಿ ಬಡವರ ಪರವಾಗಿ ಹೋರಾಟವನ್ನು ಮಾಡ್ಕೊಬಂದಂಥವ್ರು. ಇವತ್ತು JK ಗ್ರೌಂಡ್ನಲ್ಲಿ ಅವರು 53ನೇ ವರ್ಷದ ಹುಟ್ಟುಹಬ್ಬವನ್ನು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುವುದರ ಮುಖಾಂತರ ಬಡವರಿಗೆ ಅನುಕೂಲ ಮಾಡುವಂಥ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಆಯುಸ್ಸು, ಆರೋಗ್ಯ ಮತ್ತು ಇನ್ನೂ ಕೂಡ ಹೆಚ್ಚಿನ ರಾಜಕೀಯ ಅಧಿಕಾರವನ್ನು ಸಿಗಲಿ ಅಂತ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ.